ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ Million Moments ಚಾನಲಿಂದ. ಇವತ್ತು ಕೊಟ್ಟೆ ಕಡುಬು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಹಲಸಿನ ಎಲೆ. ನೋಡಿ, ಮೂರು ಒಂದೇ ರೀತಿಯ ಸೈಜ್ ಇರುವಂಥ ಹಲಸಿನ ಎಲೆಯನ್ನು ಒಂದು ಕಡ್ಡಿಯ ಮುಖಾಂತರ ಈ ರೀತಿಯಾಗಿ ಫಸ್ಟ್ ಫಿಕ್ಸ್ ಮಾಡ್ಕೊಳ್ತಾರೆ. ಅದಾದ ನಂತರ ಇನ್ನೊಂದು ಎಲೆಯನ್ನು ಈ ಮೂರು ಎಲೆಯ ಜೊತೆಗೆ ಫಿಕ್ಸ್ ಮಾಡ್ತಾರೆ. ಇದಕ್ಕೆ ಒಂದು ಸಣ್ಣ ಕಡ್ಡಿಯನ್ನು ಬಳಸ್ತಾರೆ. ಆ ಕಡ್ಡಿ ಅನ್ನುವಂಥದ್ದು ಅಲ್ಲೇ ಕಟ್ ಮಾಡ್ತಾರೆ, ಆಯಿತಾ. ಆಮೇಲೆ ಸೈಡಲ್ಲಿ ಈ ರೀತಿಯಾಗಿ ಫಿಕ್ಸ್ ಮಾಡ್ಕೊಳ್ಳುವಂಥದ್ದು. ಎಲ್ಲ ಎಲೆಯನ್ನು ಈ ರೀತಿಯಾಗಿ ಫಿಕ್ಸ್ ಮಾಡಿದಾಗ ಅದು ಒಂದು ಲೋಟದ ಶೇಪನ್ನು ಪಡ್ಕೊಳ್ತದೆ. ಮೋಸ್ಟ್ಲಿ ಇಡ್ಲಿ ತಟ್ಟೆ ಕಂಡುಹಿಡಿಲಿಕ್ಕಿಂತ ಮುಂಚೆ ಜನರು ಇದೇ ರೀತಿಯಾಗಿ ಇಡ್ಲಿ ಬೇಯಿಸ್ಕೊಳ್ತಾ ಇದ್ರು ಅಂತ ಅನ್ಸುತ್ತೆ. ಇದರಲ್ಲಿ ಇಡ್ಲಿ ಅನ್ನುವಂಥದ್ದು ಸ್ವಲ್ಪ ದೊಡ್ಡ ಶೇಪಲ್ಲೇ ಬರ್ತದೆ. ಇಡ್ಲಿ ಅಂತ ಕರೆಯಲ್ಲ ನಾವು ಅದನ್ನು, ಕಡುಬು ಅಂತ ಕರಿತೀವಿ. ನೋಡಿ, ಈ ರೀತಿಯಾಗಿ ಬರ್ತದೆ ಶೇಪು. ಆಮೇಲೆ ಇದರಲ್ಲಿ ನೀವು ಹಿಟ್ಟು ಹಾಕಿದರೆ ಉಂಟಲ್ಲ, ಅದು ಯಾವ ಭಾಗದಲ್ಲೂ ಸಹ ಲೀಕ್ ಆಗಲ್ಲ. ಹಾಗಾಗಿ ಕಲೆಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕಲ್ವಾ. ಇದರಲ್ಲಿ ಇಡ್ಲಿ ಮಾಡಿದಾಗ ಅದರ ರುಚಿ ಸಹ ಸಖತ್ತಾಗಿರ್ತದೆ. ನೋಡಿ, ಇನ್ನೊಮ್ಮೆ ನೋಡ್ಕೊಳ್ಳಿ ಸರಿಯಾಗಿ. ಯಾಕಂತ ಹೇಳಿದರೆ ಈಗಿನ ಒಂದು ಜನರಿಗೆ ಇದನ್ನು ಯಾವ ರೀತಿಯಾಗಿ ಸೆಟ್ಟೋದು ಅಥವಾ ಮಾಡೋದು ಅಂತ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ಒಂದೆರಡು ಸರಿ ನೀಟಾಗಿ ನೋಡಿಕೊಂಡ್ರೆ ಇದನ್ನು ಕಲಿಬೋದು. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಹಬ್ಬದಲ್ಲಿ ಇದನ್ನು ಮಾಡಲೇಬೇಕು ಅನ್ನುವಂತಹ ಮನೋಭಾವ ಇರ್ತದಲ್ಲ, ಹಾಗಾಗಿ ಮಾರ್ಕೆಟಿಗೆ ಹೋಗಿ ತರ್ತಾರೆ. ಯಾಕಂದರೆ ಕೆಲವರು ಇದನ್ನು ರೆಡಿ ಮಾಡಿಬಿಟ್ಟು ಮಾರ್ಕೆಟಲ್ಲಿ ಸೇಲ್ ಸಹ ಮಾಡ್ತಾರೆ ಈ ಹಬ್ಬದ ದಿನಗಳಂದು. ಇದಕ್ಕೆ ಒಂದರಿಂದ ಒಂದು 10 ರೂಪಾಯಿಯಿಂದ 15 ರೂಪಾಯಿವರೆಗೂ ಸಹ ಇರ್ತದೆ ಈ ರೀತಿ ರೆಡಿ ಮಾಡಿದಂತಹ ಹಲಸಿನ ಕೊಟ್ಟೆಗಳಿಗೆ. ಒಳ್ಳೆ ರೀತಿಯ ಎಲೆ ಸಿಕ್ಕಿದರೆ ಈ ರೀತಿಯಾಗಿ ಮಾಡ್ಕೋಬಹುದು. ನಮ್ಮ ಮನೆಯಲ್ಲಿ ಚೌತಿ, ನೂಲು ಹುಣ್ಣಿಮೆ, ಆಮೇಲೆ ನಾಗರ ಪಂಚಮಿ ಹಬ್ಬದ ದಿನಗಳಲ್ಲೆಲ್ಲ ಇದನ್ನು ಹೆಚ್ಚಾಗಿ ಮಾಡ್ತಾರೆ. ಟೇಸ್ಟ್ ಆಗಿರ್ತದೆ, ಒಂದು ಸೈಜು ಸಹ ತುಂಬ ದೊಡ್ಡದಾಗಿರ್ತದೆ. ಹಾಗಾಗಿ ಎರಡು ಕೊಟ್ಟೆ ಕಡುಬನ್ನು ತಿಂದರೆ ಆಲ್ಮೋಸ್ಟ್ ಊಟ ಮಾಡಿದಷ್ಟು ಹೊಟ್ಟೆ ತುಂಬಿ ಬಿಡ್ತದೆ. ಅಷ್ಟೇ ಅಲ್ಲ, ಮತ್ತು ಈ ನಾನ್ ವೆಜ್ ಇರುವಂತಹ ಕೆಲವೊಂದು ಫಂಕ್ಷನ್ಗಳಲ್ಲೂ ಸಹ ಊಟಕ್ಕಿಂತ ಮುಂಚೆ ಇದನ್ನು ಬಳಸುವಂಥದ್ದು ಒಂದು ಸಾಮಾನ್ಯವಾದಂಥ ಒಂದು ಸಂಪ್ರದಾಯ ನಮ್ಮ ಭಾಗದಲ್ಲಿ ಬೆಳೆದು ಬಂದಿದೆ. ಈ ರೀತಿಯಾಗಿ ಮಾಡ್ತಾರೆ ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ಯಾಕಂತ ಹೇಳಿದರೆ ಈ ಕಲೆಗಳೆಲ್ಲ ನಮಗೆ ನೆನಪಿರಬೇಕು. ಆಮೇಲೆ ಅದಕ್ಕೆ ತಯಾರಿಸಿದಂಥ ಹಿಟ್ಟು ನೋಡಿ, ಸ್ವಲ್ಪ ಉದ್ದನ್ನ ಜಾಸ್ತಿ ಹಾಕಿದ್ದಾರೆ. ಈ ರೀತಿಯಾಗಿ ಅದರಲ್ಲಿ ತುಂಬುವಂಥದ್ದು, ಎಲ್ಲೂ ಸಹ ಹಿಟ್ಟು ಲೀಕ್ ಆಗಲ್ಲ. ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಪ್ರತಿಯೊಂದು ಕೊಟ್ಟೆಯಲ್ಲಿ ತುಂಬಿದ ನಂತರ ದೊಡ್ಡದಾದಂತಹ ಒಂದು ಇಡ್ಲಿಯ ಪಾತ್ರೆಯಲ್ಲಿ ಇಟ್ಟದನ್ನು ಬೇಯಿಸಬೇಕಾಗತ್ತೆ. ಸುಮಾರು 30 ನಿಮಿಷ ಆದರೂ ಸಹ ದೊಡ್ಡ ಉರಿಯಲ್ಲಿ ಬೇಯಿಸಬೇಕು. ಯಾಕಂತ ಹೇಳಿದರೆ ಹಿಟ್ಟನ್ನುವಂಥದ್ದು ತುಂಬ ಆಗಿರ್ತದಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೇಯಬೇಕಾಗತ್ತೆ. ಬೆಂದ ನಂತರ ಸಖತ್ತಾದಂತಹ ಒಂದು ಶೇಪ್ ಮತ್ತು ಸೈಜ್ ಮತ್ತು ಟೇಸ್ಟ್ ಇರ್ತದೆ ಅದಕ್ಕೆ. ನೋಡಿ, 30 ನಿಮಿಷಗಳ ನಂತರ ಅದರ ಮುಚ್ಚಳವನ್ನು ತೆಗೆದಿದ್ದೀವಿ. ಈ ರೀತಿಯಾಗಿ ಬರ್ತದೆ.
ನೋಡಿ, ಈ ರೀತಿ ಇದೆ. ಇದೊಂದು ಎರಡು ತಿಂದರೆ ಸಾಕು, ಹೊಟ್ಟೆ ತುಂಬ್ತದೆ. ಇವತ್ತು ನಮ್ಮ ಮನೇಲಿ ಚೌತಿ ಇರೋದ್ರಿಂದ ವೆಜ್ ಕರಿ ಇದೆ. ನಾನ್ ವೆಜ್ ಕರಿ ಇದ್ರೂ ಸಹ ಸೂಪರಾಗಿ ಟೇಸ್ಟ್ ಆಗಿರ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಆಯಿತಾ, ಮತ್ತು ಈ ಕಲೆನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀವಿ. ಎಲ್ರಿಗೂ ಧನ್ಯವಾದಗಳು. Thank you, bye.